ಡಿಸಿಎಂ ಡಿ.ಕೆ ಶಿವಕುಮಾರ್ ಮನೆಯ ಮುಂಭಾಗದಲ್ಲಿ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಲಾಗಿದೆ. ಖಾಯಂಗೆ ಆಗ್ರಹಿಸಿ ಮನವಿ ನೀಡಲು ಬಂದಿದ್ರು ಪೌರ ಕಾರ್ಮಿಕರು. ಮನವಿ ಕೊಡಲು ಬಂದವರ ಜೊತೆಯಲ್ಲಿ ಸರಿಯಾಗಿ ಮಾತಾಡಿಲ್ಲ ಅಂತ ಕಿಡಿಕಾರಲಾಗಿದೆ. ಮನವಿ ಸ್ವೀಕರಿಸಿ ಡಿಕೆ ಏನೂ ಮಾತನಾಡದೆ ತೆರಳಿದ್ದಾರೆ ಅನ್ನುವಂತಹ ಆಕ್ರೋಶ. ಧಿಕ್ಕಾರ ಕೂಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ ಬಿಬಿಎಂಪಿ ಪೌರ ಕಾರ್ಮಿಕರು. ಮನವಿ ಸ್ವೀಕರಿಸಿ ಮೈಸೂರಿಗೆ ತೆರಳಿದ್ರು ಡಿಸಿಎಂ ಡಿ.ಕೆ ಶಿವಕುಮಾರ್. ಡಿಸಿಎಂ ಡಿಕೆ ನಿವಾಸದ ಬಳಿಯಲ್ಲಿ ಬಿಬಿಎಂಪಿ ಪೌರ ಕಾರ್ಮಿಕರಿಂದ ಪ್ರತಿಭಟನೆ ಮಾಡಲಾಗಿದೆ. ಸದಾಶಿವ ನಗರದಲ್ಲಿ ಇರುವಂತಹ ಡಿಕೆ ಶಿವಕುಮಾರ್ ನಿವಾಸದ ಮುಂದೆ ಪ್ರೊಟೆಸ್ಟ್ ಮಾಡಲಾಗಿದೆ. ಡಿಸಿಎಂ ಡಿ.ಕೆ ಶಿವಕುಮಾರ್ ಮನೆಯ ಮುಂಭಾಗದಲ್ಲಿ ಧಿಕ್ಕಾರ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಖಾಯಂಗೆ ಆಗ್ರಹಿಸಿ ಮನವಿಯನ್ನ ನೀಡಲಿಕ್ಕೆ ಅಂತ ಹೇಳಿ ಪೌರ ಕಾರ್ಮಿಕರು ಬಂದಿದ್ರು. ಮನವಿ ಕೊಡ್ಲಿಕ್ಕೆ ಅಂತ ಹೇಳಿ ಬಂದವರ ಜೊತೆಯಲ್ಲಿ ಸರಿಯಾಗಿ ಮಾತನಾಡಿಲ್ಲ ಅಂತ ಕಿಡಿಕಾರಿದ್ದಾರೆ. ಮನವಿ ಸ್ವೀಕರಿಸಿ ಡಿಕೆ ಏನೂ ಕೂಡ ಮಾತನಾಡದೆ ತೆರಳಿದ್ದಾರಂತೆ. ಧಿಕ್ಕಾರ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ ಬಿಬಿಎಂಪಿ ಪೌರ ಕಾರ್ಮಿಕರು. ಮನವಿ ಸ್ವೀಕರಿಸಿ ಮೈಸೂರಿಗೆ ತೆರಳಿದರು ಡಿಸಿಎಂ ಡಿ.ಕೆ ಶಿವಕುಮಾರ್ ಅವರು. ಡಿಸಿಎಂ ಡಿ.ಕೆ ಶಿವಕುಮಾರ್ ಅವರ ನಿವಾಸದ ಬಳಿಯಲ್ಲಿ ಕಾರ್ಮಿಕರು ಪ್ರತಿಭಟನೆ ಮಾಡಿದ್ದಾರೆ. ಸದಾಶಿವ ನಗರದಲ್ಲಿ ಇರುವಂತಹ ಡಿಕೆ ಶಿವಕುಮಾರ್ ನಿವಾಸದ ಮುಂದೆಯೇ ಈ ಒಂದು ಘಟನೆ ಆಗಿದೆ. ಸೊ ಬಂದಿದ್ದಾರೆ ಅವರು, ಅಂದ್ರೆ ನಮ್ಮನ್ನ ಖಾಯಂಗೊಳಿಸಿ ಅಂತ ಹೇಳಿ ಆಗ್ರಹಿಸಿ ಮನವಿಯನ್ನ ಕೊಡ್ಲಿಕ್ಕೆ ಅಂತ ಬಂದಿದ್ರು. ಯಾರನ್ನ? ಡಿಕೆ ಶಿವಕುಮಾರ್ ಅವರನ್ನ ಭೇಟಿಯಾಗಿ ಅವ್ರ ಬಳಿಯಲ್ಲಿ ನಮ್ಮನ್ನ ಖಾಯಂಗೊಳಿಸಿ ಅಂತ ಹೇಳಿ ಅವ್ರಿಗೆ ಆಗ್ರಹಿಸಿ ಮನವಿ ನೀಡ್ಲಿಕ್ಕೆ ಅಂತ ಹೇಳಿ ಪೌರ ಕಾರ್ಮಿಕರು ಬಂದಿರ್ತಾರೆ. ಇವತ್ತು ಮನವಿ ಕೊಡಲು ಬಂದವರ ಜೊತೆಯಲ್ಲಿ ಸರಿಯಾಗಿ ಮಾತನಾಡಿಲ್ಲ ಅನ್ನೋದು ಇವರ ಆಕ್ರೋಶಕ್ಕೆ ಕಾರಣವಾಗಿದೆ. ಮನವಿ ಸ್ವೀಕರಿಸಿ ಅವರು ಡಿಕೆಶಿ ಅವರು ಏನೂ ಆಗತ್ತೆ ಆಗಲ್ಲ ಅಥವಾ ಸ್ವಲ್ಪ ತಡ ಆಗತ್ತೆ ಹೀಗೆ ಏನು ಕೂಡ ಮಾತನಾಡಿ ಸುಮ್ಮನೆ ಇಸ್ಕೊಂಡ್ರು ಹೋದ್ರಂತೆ. ಇದು ಅವರ ಆಕ್ರೋಶಕ್ಕೆ ಕಾರಣವಾಗಿರು. ಏನಾದ್ರೂ ಒಂದ್ ಸ್ವಲ್ಪ ಪ್ರತಿಕ್ರಿಯೆ ಕೊಡಬೇಕಲ್ವಾ, ಮಾತನಾಡಿಸ್ಬೇಕಲ್ವಾ? ಸೊ ಏನು ಇಲ್ಲ, ಇಸ್ಕೊಂಡ್ರು ಹೋದ್ರು. ಸೊ ಈ ಸಂಬಂಧವಾಗಿ ಧಿಕ್ಕಾರ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ ಬಿಬಿಎಂಪಿ ಪೌರ ಕಾರ್ಮಿಕರು. ಮನವಿ ಸ್ವೀಕರಿಸಿ ಮೈಸೂರಿಗೆ ತೆರಳಿದ್ರು ಡಿಸಿಎಂ ಡಿಕೆಶಿ. ಡಿಸಿಎಂ ಡಿಕೆಶಿ ನಿವಾಸದ ಬಳಿಯಲ್ಲಿ ಬಿಬಿಎಂಪಿ ಪೌರ ಕಾರ್ಮಿಕರು ಪ್ರತಿಭಟನೆ ಮಾಡಿದ್ರು. ನಾವು ಬಂದಿದ್ದೀವಿ, ಅಟ್ಲೀಸ್ಟ್ ಏನು ಅಂತಾನೂ ಕೂಡ ಕೇಳದೆ ಅವರು ಇಸ್ಕೊಂಡು ಸುಮ್ಮನೆ ಹೋಗ್ಬಿಟ್ರೆ ಹೆಂಗೆ? ಏನಾದ್ರೂ ಒಂದು ಪ್ರತಿಕ್ರಿಯೆ ಕೊಡಬೇಕಲ್ವಾ, ಆಗತ್ತೆ ಆಗಲ್ಲ ಅಂತ ಏನಾದ್ರೂ ಒಂದು ಹೇಳಿಕೆ ಅಥವಾ ಮಾತನಾಡುವಂಥದ್ದು ಏನೋ ಒಂದು ಮಾಡ್ಬೇಕಲ್ವಾ? ಏನೋ ಮಾಡದೆ ಹೋದ್ರು ಅನ್ನುವಂತಹ ಕಾರಣಕ್ಕೋಸ್ಕರ ಬಿಬಿಎಂಪಿ ಪೌರ ಕಾರ್ಮಿಕರು ಪ್ರೊಟೆಸ್ಟ್ ಮಾಡಿದ್ದಾರೆ. ಇನ್ನು ಡಿಕೆಶಿ ಅವರ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಪೌರ ಕಾರ್ಮಿಕ ಮುಖಂಡರುಗಳು ಇವತ್ತಿನ ದಿವಸ ನೀವೆಲ್ಲ ನೋಡಿದ್ದೀರಾ, ಏನು ನಾವು ಮೇ 1ನೇ ತಾರೀಕು ಈ ರಾಜ್ಯ ಸರ್ಕಾರ ಸಮಾವೇಶವನ್ನು ಮಾಡಿತ್ತು. ಪೌರ ಕಾರ್ಮಿಕರ ಕಾಯಮತಿ ನೀಡುವ ಕಾರ್ಯಕ್ರಮದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳು ಭರವಸೆ ನೀಡಿದ್ರು. ಏನು ಅವತ್ತು ಮನವಿ ಮಾಡಿದ್ರು ಅಂದ್ರೆ, ಸಿಂಧುತ್ವ ಬಹಳ ಗೊಂದಲ ಇದೆ, ಸಿಂಧುತ್ವದ ಬಗ್ಗೆ ಒಂದು ರಿಯಾಯಿತಿ ಕೊಡಿ, ಡಾಕ್ಯುಮೆಂಟ್ರಿ ಏನು ಕೇಳಿದ್ದೀರಾ ಅದನ್ನ ಎಷ್ಟು ಬೇಕೋ ಅಷ್ಟು ನಮ್ಮ ಹತ್ರ ಎಷ್ಟು ಅನುಕೂಲ ಇರುತ್ತೋ ಅದ್ರ ಬಗ್ಗೆ ಕೇಳಿ ಅಂತ ಹೇಳಿದ್ವಿ. ಎಲ್ಲ ದಾಖಲಾತಿಗಳನ್ನು ಕೊಟ್ಟಿದ್ರು ಕೂಡ ಸಿಂಧುತ್ವ ತುಂಬಾ ತೊಂದರೆ ಆಗ್ತದೆ. ಅದೇ ಮಾನ್ಯ ಮುಖ್ಯಮಂತ್ರಿಗಳು ಸಿಂಧುತ್ವ ಏನು ಬೇಡ, 2 ಪ್ರಮಾಣ ಪತ್ರಗಳನ್ನು ಕೊಡಿ ಫ್ಯಾಮಿಲಿ ಬಗ್ಗೆ ವಿವರಣೆಗಳು ಅಂತ ಹೇಳಿದ್ರು. ಅವ್ರು ಹೇಳ್ದಂಗೆ BBMP ಅಧಿಕಾರಿಗಳು ಹೇಳ್ದಂಗೆ ನಾವು 2 ಪ್ರಮಾಣ ಪತ್ರಗಳನ್ನು ಕೊಟ್ಟಿದ್ವಿ, 2 ಅಫಿಡವಿಟ್ಗಳನ್ನು ಕೊಟ್ಟಿದ್ವಿ. ಆದ್ರೂ ಕೂಡ ಈ ಬೆಂಗಳೂರಿನಲ್ಲಿರುವಂತಹ ಎಲ್ಲಾ ಜನಗಳಿಗೆ ಸುಮಾರು 6,000ರಿಂದ 7,000 ಜನರು ಕಾಯಮತಿ ಆಗಬೇಕು. ಇದು ಬಹಳ ವಿಳಂಬನೆ ಆಗ್ತದೆ. ಏನು ಈ ರಾಜ್ಯ ಸರ್ಕಾರ ಭರವಸೆ ನೀಡಿದೆ 12,698ಗೆ ಬೆಂಗಳೂರಿನಲ್ಲಿ ಕಾಯಂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಪ್ರಕ್ರಿಯೆಯಾಗಿ ಹಂತ ಹಂತವಾಗಿ ಮುಗೀತಾ ಇಲ್ಲ, ಬಹಳ ವಿಳಂಬವಾಗ್ತದೆ. ಪೌರ ಕಾರ್ಮಿಕರ ಕಾಯಮತಿಯಲ್ಲಿ ತೊಂದರೆ ಆಗ್ತದೆ, ಮೋಸ ಆಗ್ತದೆ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಇವಾಗ ಕೊಟ್ಟಾಗ ಅದರಲ್ಲಿ ಸಿಂಧುತ್ವವನ್ನು ಕೊಡಿ, 6 ತಿಂಗಳು ಟೈಮ್ ಕೊಡಿ, ನೇಮಕಾತಿ ಆದೇಶ ಆದ್ಮೇಲೆ ಆಮೇಲೆ ಸಿಂಧುತ್ವವನ್ನು ಪ್ರಮಾಣ ಪತ್ರಕ್ಕೆ ಒಂದು ಮನವಿ ಪತ್ರ ಕೊಟ್ಟಿದ್ವಿ. ಆದ್ರೆ ಮೊನ್ನೆ ಮುಖ್ಯಮಂತ್ರಿಗಳು ನಮ್ಮ ಸಮಸ್ಯೆಯನ್ನ ಕೇಳಿದ್ದಾರೆ, ಆದ್ರೆ ಅದಕ್ಕೆ ಸರಿ ಉತ್ತರದ ಮತ್ತು ಬಗೆಹರಿಸುವಂತ ರೀತಿಯಲ್ಲಿ ಉತ್ತರವನ್ನು ಕೊಟ್ಟಿಲ್ಲ. ಬಹಳ ನೋವಾಗ್ತದೆ. ಈ ಇವತ್ತಿನ ದಿವಸ ನಮ್ಮ ಬೆಂಗಳೂರು ನಗರದ ಅಧ್ಯಕ್ಷರುಗಳು MG ಶ್ರೀನಿವಾಸನವರು, ಮಾಜಿ ಅಧ್ಯಕ್ಷರು ಸುರೇಶ್ ಬಾಬಣ್ಣವರು ಮತ್ತು ನಮ್ಮೆಲ್ಲ ಸಂಘ ಪದಾಧಿಕಾರಿಗಳು ಎಲ್ಲರೂ ಕೂಡ, ಮಹಿಳಾ ಪೌರಕಾರ್ಮಿಕರು ಎಲ್ಲರೂ ಕೂಡ ಇವತ್ತಿನ ದಿವಸ ಬಂದಿದ್ದೀವಿ. ನಗರಾಭಿವೃದ್ಧಿ ಇಲಾಖೆ ಇನ್ಚಾರ್ಜು ಉಪಮುಖ್ಯಮಂತ್ರಿಗಳು ನಮ್ಮ ಸಾಹೇಬ್ರ ಹತ್ರ ನಾವು ಎಷ್ಟೋ ಸಾರಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ಭರವಸೆ ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಸಮಸ್ಯೆಗಳು ಇನ್ನೂ ಉದ್ಭವ ಆಗ್ತಾನೆ ಇದೆ, ಸಮಸ್ಯೆಗಳಾಗಿದೆ. ಅದರಿಂದ ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಸಿಂಧುತ್ವ ಬಗ್ಗೆ ರಿಯಾಯಿತಿ ಕೊಡಿ.
ಸರ್, ಇಲ್ಲೇನ್ ಸಮಸ್ಯೆ ಆಯ್ತು? ಇಲ್ಲಿ ಏನ್ ಸಮಸ್ಯೆ ಆಯ್ತು ನಿಮಗೆ? ಯಾಕೆ ಧಿಕ್ಕಾರ ಕೂಗಿದ್ರಿ ಅಂತ? ಇಲ್ಲಿ ಏನ್ ಸಮಸ್ಯೆ ಆಯ್ತು?
ಇವತ್ತಿನ ದಿವಸ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳಿಗೆ, ಸ್ವಾಮಿ ಪೌರ ಕಾರ್ಮಿಕರಿಗೆ ಸಿಂಧುತ್ವ ತೊಂದರೆ ಇದೆ, 6 ತಿಂಗಳ ಕಾಲಾವಕಾಶ ಕೊಟ್ಟು ನೇಮಕಾತಿ ಮಾಡಿ ಆಮೇಲೆ ಸಿಂಧುತ್ವವನ್ನು ಪಡೀಬೇಕು ಅಂತ ಹೇಳಿದಾಗ ಕೇವಲ 3 ಜನ ಬನ್ನಿ ಅಂತ ಹೇಳಿದ್ರು. ಒಳಗಡೆ ನಾವು 3 ಜನ ಹೋದ್ವಿ. ಸ್ವಾಮಿ 3 ಜನ ಬಂದಿದ್ವಿ, ಉತ್ತರ ಕೊಡಿ ನಮ್ಮ ಉತ್ತರಕ್ಕೆ ನಮ್ಮ ಪತ್ರಿಕೆ ಅಂತ ಹೇಳಿದಾಗ ನಾನು ಹೋಗ್ತೀನಿ ಅಂದ್ಬಿಟ್ಟು ನಮ್ಮನ್ನು ಗದರಿಸಿ ಹೋಗಿದ್ದಾರೆ. ಬಹಳ ಸಂತೋಷ, ಅವ್ರು ಬ್ಯುಸಿ ಇದ್ದಾರೆ, ಕಾರ್ಯಕ್ರಮ ಇರ್ಬೋದು. ಅದೇ ಪೌರ ಕಾರ್ಮಿಕರು ದಿನನಿತ್ಯ ರೋಡ್ಗಳನ್ನ ಸ್ವಚ್ಛ ಮಾಡಿ ಕಸವನ್ನು ತೆಗೆದು ಇಡೀ ಬೆಂಗಳೂರು ಸಿಟಿಯನ್ನು ಕ್ಲೀನ್ ಮಾಡ್ತಾ ಇರುವಂಥ ನಮ್ಮ ಮುಖಂಡರು ನಾವು ನಮ್ಮ ಇಡೀ ನಮಗೆ BP sugar ಬಂದಿದೆ, ಇದರಿಂದ ನಾನಾ ರೀತಿಯ ಕಾಯಿಲೆಗಳು ಬಂದಿದೆ. ಆದರೂ ಕೂಡ ಪೌರ ಕಾರ್ಮಿಕ ಮುಖಂಡರಿಗೆ ಸ್ವಲ್ಪ ಮಾನ್ಯತೆ ಕೊಡದೆ ಪೊಲೀಸ್ ಅಧಿಕಾರಿಗಳೊಬ್ಬರು ಸಂಗಮರಾಜಣ್ಣವರು ಬಹಳ ನಮಗೆ ನಮ್ಮ ಕಷ್ಟವನ್ನು ಅರ್ಥ ಮಾಡ್ಕೊಳ್ಳದೆ ನೀವು ಬಂದಾಗೆಲ್ಲ ಅಟ್ಯಾಕ್ ಮಾಡ್ತೀರಾ, ಬಂದಾಗೆಲ್ಲ ಅಟ್ಯಾಕ್ ಮಾಡ್ತೀರಾ, ನಿಮ್ಮ ಕೆಲಸ ಮಾಡ್ತೀರಾ, ನಾನು ಸಂತೋಷ, ನಿಮ್ಮ ಕೆಲಸ ಮಾಡಲೇಬೇಕು. ನಮ್ಮ ಕಷ್ಟ ನೀವು ಅರ್ಥ ಮಾಡ್ಕೊಳ್ಳಿ ಸರ್, ಇಲಾಖೆಯವರು ಪೊಲೀಸವರು ನಮ್ಮ ಕಷ್ಟ ಅರ್ಥ ಮಾಡ್ಕೊಳ್ಳಿ. ನಮಗೂ ಹೊಟ್ಟೆ ನೋವು ಆಗ್ತದೆ, ಹೊಟ್ಟೆ ಹಸಿವು ಆಗ್ತದೆ. ನಾವೇನು ರೌಡಿಗಳೆಲ್ಲ, ಗೂಂಡಗಳೆಲ್ಲ, ಕೇಡಿಗಳೆಲ್ಲ, ನಾವು ಇಡೀ ರಾಜ್ಯದಲ್ಲಿ ಹೋರಾಟಗಳನ್ನು ಮಾಡ್ಕೊಂಡು ಬಂದ ಮುಖಂಡರು ನಾವು, ಪೌರ ಕಾರ್ಮಿಕ ಮುಖಂಡರುಗಳು. ನಮ್ಮನ್ನ ಯಾಕೆ ಕಡೆಗಣಿಸ್ತೀರಾ, ಯಾಕೆ ನಮ್ಮ ಅಡ್ಡ ಹಾಕ್ತೀರಾ? ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತನಾಡ್ಲಿಕ್ಕೆ ಬಿಡಲ್ಲ, ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮನವಿ ಮಾಡ್ಲಿಕ್ಕೆ ಬಿಡಲ್ಲ, ನಮ್ಮನ್ನು ಅಡ್ಡ ಹಾಕ್ತೀರಾ. ನಿಮಗೆ ನಿಮ್ಮ ಕೆಲಸ ನೀವು ಮಾಡ್ತೀರಾ, ಅಂದ್ರೆ ನಮ್ಮ ಕೆಲಸ ಮಾಡ್ಲಿಕ್ಕೆ ನಮಗೆ ಅವಕಾಶ ಮಾಡಿಕೊಡಿ ಅಂತೇಳಿ ಮುಂದಿನ ದಿನದಲ್ಲಿ ಈ ಪೊಲೀಸ್ ಇಲಾಖೆ ಅರ್ಥ ಮಾಡ್ಕೋಬೇಕು, ನಮಗೆ ಸಹಕಾರ ನೀಡಬೇಕು, ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ತಾವು ಮೊನ್ನೆ ಮತ್ತೊಮ್ಮೆ ಮಾನ್ಯ ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡ್ತಾ ಇದ್ರೆ. ಅದೇ ರೀತಿಗೆ ಮಾಧ್ಯಮದ ಎಲ್ಲ ಮಿತ್ರರಿಗೂ, ನಮ್ಮ ಸ್ನೇಹಿತರು ಎಲ್ಲರಿಗೂ ಕೂಡ ಇದು ಸುದ್ದಿಯನ್ನ ಎಲ್ಲ ಪತ್ರಿಕೆಯಲ್ಲಿ ಬರಬೇಕು, ಎಲ್ಲ TV channel ಬರಬೇಕು, ಎಲ್ಲರಿಗೂ ಮಾನ್ಯ ಮುಖ್ಯಮಂತ್ರಿಗಳು ತಿಳಿಬೇಕಂತ ಮಾಡ್ತಾ ಇದ್ದೆ ಸರ್.
ಓಕೆ ಓಕೆ ಅಣ್ಣ, ಓಕೆ.
ಜೈ ಭೀಮ್ ಸರ್, ಜೈ ಭೀಮ್ ಸರ್.
ಎಲ್ಲರಿಗೂ ಧನ್ಯವಾದಗಳು ಸರ್.